Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾವು ಬೆಳಗ್ಗೆಯಿಂದ ಸ್ವಲ್ಪ ನಮ್ಮ ಕಾರೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬೂಕನಕೆರೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿಗೆ ಎಡೆ ಇಕ್ತಾರಲ್ವ, ಸೊ ಅದರಿಂದ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡ್ವಿ, ಬಟ್ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ. ನಮ್ಮ ಡ್ಯಾಡಿಗೆ ಇವತ್ತು ಕಾಂಕ್ರೀಟ್ ಕೆಲಸದವರು ಜಾಸ್ತಿ ಇವತ್ತು, ಆ್ಯಂಡ್ ನಮ್ಮ ಮಮ್ಮಿಗೂ ಕೆಲಸ ಜಾಸ್ತಿ. ಹಾಗೆಲ್ಲ ಮುಗಿಸಿ ಒಟ್ಟಿಗೆ ಎಲ್ಲರೂ ಹೋಗೋಣ. ಮತ್ತು ನಾವು ಕಾರಲ್ಲಿ ಹೋಗೋದು, ಅವ್ರು ಬೈಕಲ್ಲಿ ಬರೋದು, ಮತ್ತು ಆ ಕಡೆಯಿಂದ ಚಳಿ ಇರುತ್ತೆ. 8 ಗಂಟೆ ಎಡೆ ನಮ್ಮ ಮಮ್ಮಿಯವ್ರ ಊರಲ್ಲಿ, ಆವಾಗ ಸರಿ ಹೋಗಲ್ಲ, ಸೇಫ್ಟಿನೂ ಇರಲ್ಲ ಅಂದ್ಬಿಟ್ಟು ನಾವು ಎಲ್ಲರೂ ಒಟ್ಟಿಗೆ ಇವಾಗ ಹೊರಡ್ತಾ ಇದ್ವಿ. ಟೈಮ್ ಬಂದು 5 ಗಂಟೆ ಆಗಿದೆ. ಆಲ್ರೆಡಿ ಅವರ ತಮ್ಮದಿರು ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಸೊ 8 ಗಂಟೆ ಎಡೆ ಇರೋದ್ರಿಂದ ಇನ್ನೂ ಟೈಮ್ ಇರುತ್ತೆ, ಮಾಡ್ಕೊಂಡಿರ್ತಾರೆ ಅವರೇನೆ. ಅಂದರೆ ಏನು ಅವರೂ ಜಾಸ್ತಿ ಯಾರಿಗೂ ಹೇಳಲ್ಲ, ನಮ್ಮ ಥರನೇ ನಾವು ಯಾರಿಗೂ ಹೇಳಲ್ಲ. ನಾವು ಅವ್ರಿಗೆ ಹೇಳ್ತೀವಿ, ಅವ್ರು ನಮಗೆ ಬಿಟ್ಟರೆ ನಾವು ಇನ್ಯಾರಿಗೂ ಹೇಳಲ್ಲ. ಸೊ ಅದರಿಂದ ನಾವು ನಾವೇ ಅಲ್ವಾ, ಕಡಿಮೆನೇ ಅಡುಗೆ ಎಲ್ಲ ಪ್ರಿಪ್ರೇಷನ್ನು. ಸೊ ಎಲ್ಲ ಮಾಡಿರ್ತಾಳೆ ನಮ್ಮ ಅಕ್ಕ. ಇವಾಗ ಹೋಗೋಣ. ಪ್ರಮೋದ್ ಅವರು ಕಾರ್ ಈಚೆಗೆ ತೆಗೆದು ಆಲ್ರೆಡಿ ನಿಂತಿದ್ದಾರೆ. ನಾವು ನಮ್ಮ ಮಮ್ಮಿಗೆ ವೆಯ್ಟಿಂಗು. ಇದು ಮೆಟರ್ನಿಟಿ ಡ್ರೆಸ್ ಒಂದು ನಾನು ವೇರ್ ಮಾಡಿರಲಿಲ್ಲ, ಇದೊಂದು ನನಗೆ ಎಕ್ಸ್ಚೇಂಜ್ ಮಾಡೋಣ ಅಂತ ಇಟ್ಟಿದ್ದೆ. ಡ್ಯಾಮೇಜ್ ಇದೆ. ನಮ್ಮ ಮಮ್ಮಿ ಡ್ಯಾಮೇಜ್ ಬರೋದೇ ಅಪರೂಪ, ಏನಕ್ಕೆ ಎಕ್ಸ್ಚೇಂಜ್ ಮಾಡ್ತೀಯಾ ಇಟ್ಕೋ ಅಂತ ಹೇಳಿದ್ರು. ಅದಕ್ಕೆ ನಾನೇ ವೇರ್ ಮಾಡಿದೆ.
ಇದೇನದು? ಇದೇನ್ ಬರ್ದಿರೋದಪ್ಪ?
ಜೆರಾಕ್ಸ್ ಮಾಡಿಕೊಡಲು
ಮಾಡಿಕೊಡಲಾಗುತ್ತದೆ.
ಇಲ್ಲ ಅಂತಾರೆ.
ಮಮ್ಮಿ ಹೇಳಿದ್ರಲ್ಲ ಒಳ್ಳೇದ ಏನು ಒಳ್ಳೇದೇ ಅಲ್ಲ ಡ್ಯಾಮೇಜ್ ಸಿಕ್ಕಿದ್ರೆ ಅದಕ್ಕೆ ವೇರ್ ಮಾಡಿದೆ. ಇದು ಏನಿದ್ರು ಡೆಲಿವರಿ ಆದಮೇಲೆ ಹಾಕ್ತೀನ, ಜಿಪ್ಪೆಲ್ಲ ಇದೆ ಅಲ್ವಾ, ಸೊ ಅದರಿಂದ ಅಯ್ಯೋ ಆವಾಗಲೂ ಅರ್ಧೋಗುತ್ತೆ ಏನು ಬಿಡು ಅಂದ್ಬಿಟ್ಟು ಸುಮ್ಮನೆ ಅದೇ ಇದಾಗೆ.
ಜೆರಾಕ್ಸ್ ಮಾಡಿಕೊಡಲು. ಜೆರಾಕ್ಸ್ ಮಾಡಿಕೊಡಲು.
ಕೂತ್ಕೋಪು, ಒಳಗಡೆ ಕೂತ್ಕೊಳ್ಳೋ.
ಅಪ್ಪು ಅದೇನಂತ ಬರ್ತೈತಿ ಹೇಳಪ್ಪು ಅಲ್ಲಿ
ಜೆರಾಕ್ಸ್ ಮಾಡಿಕೊಡಲು.
ನೀನು?
ನಾನು ನಾವಿಬ್ರ ಫೋಟೋ ತಗೊಂಡು.
ನಾವಿಬ್ರು ಸೆಲ್ಫಿ ತಗೊಂಡು.
ಹೌದಾ, ಅಲ್ಲಿ ಕುತ್ಕೋಬಾರ್ದು ಅಂತ ಪಪ್ಪ ಹೇಳ್ಕೊಟ್ರು ಅಲ್ವಾ, ಆ ಥರ ಎಲ್ಲ ಬಗ್ ನೋಡಬಾರ್ದು ಅಂತ ವೀಡಿಯೋದಲ್ಲಿ ತೋರಿಸಿದ್ರಲ್ವಾ, ಅದು ರಾಂಗ್ ಅಂತ ಹೇಳಲಿಲ್ವ ಬೆಳಗ್ಗೆ?
ಇಲ್ಲ. ಇಲ್ಲ, ಹೇಳಲಿಲ್ಲ.
ರೀ ಏನು ರೀ ಹಿಂಗೊಂದು.
ಸ್ಕ್ರ್ಯಾಚ್ ಆಗುತ್ತೆ.
ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ನಾವು?
ಬುಕ್ಕು ಕೆರೆ.
ನಿನ್ನ ಫ್ರೆಂಡ್ ಯಾರು ಬರ್ತಾರಲ್ಲಿ?
ಸೋನು ಯಸು ಅಷ್ಟೇ.
ನನಗೆ ತುಂಬ ಇಷ್ಟ ಯಶು ಸೋನು ಅಂತ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ರೋಡಿಗೆ ಬಂದು ವಿಡಿಯೋ ಮಾಡೋದೇ ಕಷ್ಟ ಗೈಸ್. ಇಲ್ಲ ಹಾರನ್ ಇಲ್ಲ ಅಂದರೆ ಗಾಡಿಗಳು ಮೂವ್ ಆಗಲ್ವಂತೆ. ಹಾರನ್ ಮಾಡ್ಕೊಂಡೇ ಬರಬೇಕು, ಹಾರನ್ ಮಾಡ್ಕೊಂಡೇ ಹೋಗಬೇಕು. ಆ ಥರ ರೂಲ್ಸ್ ಇಲ್ಲಿ, ರೆಗ್ಯುಲೇಷನ್ಸು. ಏನೋ ಕಂಗೋ ಗೊತ್ತಿಲ್ಲ, ಹಂಗೆ ಸುಮ್ಮನೆ ಹಾರನ್ ಹೊಡ್ಕೊಂಡು ಹೋಗ್ತಾರೆ, ಹಾರನ್ ಹೊಡ್ಕೊ ಬರ್ತಾರೆ.
ನಮ್ಮನೆ ಆಲ್ರೆಡಿ ತೊಗರಿಕಾಯಿ ಬಿಟ್ಟಿದೆ, ಇದೊಂದು ತೋರಿಸಿಲ್ಲ ನಾನು, ತೋರಿಸ್ತೀನಿ ಬನ್ನಿ.
ಬೇಗ ಬಾರಮ್ಮ.
ಮಮ್ಮಿ,
ಮಮ್ಮಿ, ಬೇಗ ಬಾ.
ನಿಮ್ಮ ಮಮ್ಮಿ ಕೋಳಿ ಎಲ್ಲ ಕೂಡಾಕ್ಬಿಟ್ಟು ಬರಬೇಕಲ್ಲ, ಲೇಟ್ ಆಗುತ್ತೆ.
ಒಂದು ಹೂ ಎತ್ಕೊಂಬ ಇದಕ್ಕೆ ಗಣಪತಿ.
ಎಲ್ಲಿ ಹೂವು?
ಅಲ್ಲಿ ರೋಸ್ ಒಳಗಡೆ ಇದೆ.
ನೋಡಿ ತೊಗರಿಕಾಯಿ ಇದೊಂದೇ ಗಿಡದಲ್ಲಿ, ಇದೊಂದು ಗಿಡ ಮತ್ತು ಇದೊಂದು ಆ ಕಡೆ ಪಕ್ಕದಲ್ಲಿ ಒಂದಿದೆ, ಇವು ಮೂರೇ ಬಿಟ್ಟಿರೋದು.
ಅದು ಎದುರುಕೊಂಡೆ ಎಲ್ಲೂ ಹೋಗಲ್ಲ, ಕಳ್ಳರು ಬಂದು ಕಿತ್ಕೊಂಡು.
ಹಾಂ, ಇಲ್ಲಿ ಹೆಂಗೆ ಅಂದರೆ ಹಿಂಗಿರುತ್ತೆ ಅಲ್ವಾ, ಸ್ವಲ್ಪ ನಮ್ಮ ಮಮ್ಮಿ ಏನಾರು ಕಾಣಲಿಲ್ಲ ಅಂದರೆ ಹಾಗೆ ಊರ್ಕೊಂಡು ಏನಂತಾರೆ ಸೆರ್ಗು ಸೆರ್ಗ ಸೆರ್ಗು ಕಂಟಾಕೊಂಡು ಹೋಗ್ಬಿಡ್ತಾರೆ. ಇಲ್ಲೆಲ್ಲ ಹಂಗೆ ಮಾಡ್ತಿದ್ರು ಅಂದ್ಬಿಟ್ಟು ಈ ಸಲ ಹಾಕಿಲ್ಲ ನಾವು, ಈ ರೋಡ್ ಸೈಡೆಲ್ಲ ಹಾಕಿಲ್ಲ, ಒಳೊಳಗಡೆ ಆದಂಗೆ ಹಾಕ್ಕೊಂಡಿದ್ದೀವಿ. ಹಿಂಗೆ ಮಾತಾಡ್ಸೋಕೆ ಬರ್ತಾರೆ, ಹಂಗೆ ಊರ್ಕೊಂಡು ಸೆರ್ಗೊಳಗಡೆ ಹಾಕೊಂಡು ಹೊರ್ಟೋಗ್ಬಿಡ್ತಾರೆ. ಅದಕ್ಕೆ ಭಯ, ಯಾರು ಬಂದರೆ ಹೊರ್ಗಡೆನೇ ಇರ್ಬೇಕು ಸ್ವಲ್ಪ. ಗಣಪಂಗೆ ಒಂದು ಸ್ವಲ್ಪ.
ಗಣಪತಿ.
ಹ್ಞೂ,
ಸರಿ ಸರಿ.
ಯಾರೋ ಫೋನ್ ಮಾಡ್ತಂದ್ರೆ ಇಷ್ಟೊಂದು ಗಣಪಂಗ ನಂಗ
ಎಲ್ಲಿಗೆ? ಇಲ್ಲೂ ಹೋಗಲ್ಲ, ಕನ್ಫರ್ಮ್ ಹೋಗೋದು ಮುಟ್ಬಿಡು.
ಅವತ್ತು ನಾನು ಹಾಕಿದ್ನಲ್ಲ ನೋಡಿ, ಇದು ನಮ್ಮ ಮಮ್ಮಿದು. ಹೂ ಮುಡ್ಕೊಂಡ್ರಾ ಕಾಕಡ ಕನಕಾಂಬ್ರ
ಇಲ್ಲಿ ತಂದು ಇಲ್ಲಿ ಇನ್ನೇನು ತರ್ಬೇಕು?
ಏನೂ ಇಲ್ಲ.
ಕಟ್ಕೊಡಿದ ಒಂಚೂರು
ಏ ಸಾಂಗ್ ಹಾಕ್ಬೇಡ ಮಮ್ಮಿ, ತಗೋ ಗಣಪತಿಗೆ ರೋಸ್ ಕೇಳ್ದಲ್ಲ.
ಹೂ ಕಟ್ಟಕ್ಕೆ ತಂದ್ಬಿಟ್ಟೆ.
ಹಿಂದ್ಗಡೆನು ಹತ್ತಿದಾನೆ ಅಲ್ಲೂ ಸೀಟಿ.
ಅಲ್ಲೆಲ್ಲ ಸೀಟು.
ಏ ಹಿಂದ್ಗಡೆ ಸೀಟು. ಅಪ್ಪು ನೀನು ಕಾರಲ್ಲಿ ನೀಟಾಗಿ ಕೂರೋದಿದ್ರೆ ಕೂರಿಲ್ಲ, ಕಾರ್ಗೆ ಹತ್ತಲೇ ಬೇಡ.
ಮತ್ತೆ ನಾನು ಹಿಂದೆ ಬೀಳ್ಕೊ, ಸುಮ್ಕಿರು ಮತ್ತೆ. ಮುಂದೆ
ಹ್ಞೂ,
ತಲೆ ಎಲ್ಲಿ ಬಿಡ್ತೀನಿ ತಲೆನ.
ಏ ಹೂವಲ್ಲಿ.
ವಿಡಿಯೋ ಮಾಡ್ತಿದ್ದೆ, ಇವಾಗ ಗೊತ್ತಾಯ್ತು ಅಪ್ಪು ಬಂಡವಾಳ. ಆ ಡಿಂಗಡ ಕಣ್ಣ ಡಕ್ಕಡ ಕಣ್ಣ, ಇವಾಗ ಗೊತ್ತಾಯ್ತು ಅಪ್ಪು ಬಂಡವಾಳ ಎಲ್ಲರಿಗೂ ಒಂದು. ಇವಾಗ ನೋಡಿ ಮಾತಾಡಲ್ಲ, ವಿಡಿಯೋ ಕಟ್ ಆಗೋವರೆಗೂ ಅವನು ಏನಂದ್ರೆ ಏನೂ ಮಾತಾಡಲ್ಲ. ನೋಡ್ಬಿಟ್ಟಲ್ವಾ, ಮಾತಾಡಲ್ಲ ನೋಡಿ ಎಷ್ಟು ಜೋರಾಗಿ ಎಷ್ಟು ಅವಾಜ್ ಆಗ್ತಾ ನನಗೆ ಅವನು.
ಹೋಗ್ಬಿಟ್ ಬಾಪು, ಅಪ್ಪು ಚಿನ್ನಿ ಹೋಗ್ಬಿಟ್ ಬಾ ಕಂದ.
ಬಾಯ್ ಮಾಡ್ಬಿಡು ರಾಧಮ್ಮಂಗೆ. ಇಲ್ಲಿ ನೋಡಿ ಎಷ್ಟು ಸೈಲೆಂಟಾಗಿ ಮಾತಾಡ್ತಾನೆ.
ಹೋಗು ಹೋಗಿದ್ದು ಜಪಾನ.
ಲೇಟ್ ಆಗ್ತಾ.
ಗೇಟ್ ಹತ್ತ.
ಕಟ್ತಾನವ್ರೆ ಅದ.
ಪಪ್ಪಿ ಕೊಡು, ಪಪ್ಪಿ ಕೊಡಪ್ಪು.
ನಂಗೇನು ಗೊತ್ತ ಯಾರು ಹೋಗಿದ ಅಂತ.
ಇನ್ನೊಬ್ಬ ನಮ್ಮ ಕೈ ಸಿಗಲ್ಲ, ಕಾರಲ್ಲಿ ಎಷ್ಟು ಅಷ್ಟೇ, ಆಮೇಲೆ ಅವ್ರ ಜೊತೆ ಸೇರಿಬಿಡ್ತಾನೆ. ನೋಡಿ ಗೈಸ್, ನಾವು ಬರೋದು ಸೋನುಗೆ ಕೂಗಾಗ್ಬಿಡುತ್ತೇನೋ, ಬಂದಾಗೆಲ್ಲ ಸಿಗ್ತಾನೆ ಇಲ್ಲಿ. ಕರೆಕ್ಟಾಗಿ ಇದೇ ಪ್ಲೇಸಲ್ಲಿ ಸಿಗೋದು ಅವನು. ಬಾಯ್. ಬೈಕಲ್ಲಿ ಬರ್ಬೇಕಿತ್ತ.
ಯಾವ್ದದ? ಅಯ್ಯೋ, ಸಂಜೆ ರಾತ್ರಿ ಹೋಗ್ಬೇಕು.
ಏ ಕಾರಲ್ಲಿ ಏನು ಮಾಡಿದ್ರು ಗೊತ್ತಾ ಗೈಸ್ ಇವರು? ಕಾರ್ನ ಏನು ಝುಯ್ ಝುಯ್ ಎಲ್ಲಿ ಬೋರ್ಡ್ ತೆಗೆದುಬಿಟ್ಟಿದ್ದೀವಿ ಅಂದ್ಬಿಟ್ಟು ಏನು ಜುರ್ ಜುರ್ ಅಂತ ಹಾರಿಸ್ತವ್ರೆ. ನಾನು ಅಪ್ಪು ಜಗಳ ಆಡ್ದಿದ್ರೆ ಫುಲ್ಲು ಕಾರೆಲ್ಲ ಹಿಂಗೆ ಆಡಿಸ್ತವ್ರೆ, ಬೇಕು ಬೇಕು ಅಂತ. ಎಲ್ಲಿ ಬೋರ್ಡ್ ತೆಗೆದುಬಿಟ್ಟಿದ್ದೀವಲ್ಲ, ಜೋಶ್ ಬಂದ್ಬಿಡುತ್ತೆ. ನಾವು ಮನೆಗೆ ಹೋದಾಗ ನಮ್ಮ ಅಕ್ಕ ವಡೆ ಬೇಯಿಸ್ತಾ ಇದ್ಲು. ವಡೆನ ಆವಾಗ ಅವತ್ತಿನ ದಿನ ಎಡೆ ದಿನ ಬೇಯಿಸ್ಕೊಂಡ್ರೆ ಫ್ರೆಶ್ ಇರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟ್ ನಾವೆಲ್ಲ ಹಬ್ಬದ ದಿನವೇ ಮಾಡೋದು. ಕೆಲವೊಬ್ಬರೆಲ್ಲ ಹಿಂದಿನ ದಿನ ಅಥವಾ 2 ಡೇಸ್ ಬ್ಯಾಕೇ ಮಾಡ್ಕೊಂಡಿರ್ತಾರೆ. ಅದು ಇಟ್ಕೊಳ್ಳೋಕ್ಕಾಗಲ್ಲ, ನಾರು ಬಂದುಬಿಡುತ್ತೆ ಬೇಗ ವಡೆ ಎಲ್ಲ. ಸೊ ಅದರಿಂದ ಅವತ್ತೇ ನಾವು ಮಾಡ್ತೀವಿ. ನಮ್ಮ ಅಕ್ಕ ತಿನ್ನೇ ನಾನು ಮಾಡಿರೋದು ಹೆಂಗೈತೆ ಹೇಳೆ ಹೇಳೆ ಅಂದ್ಲು. ಸೊ ಅವಳಿಗೋಸ್ಕರ ಒಂದೇ ಒಂದು ತಿಂದೆ ಅಷ್ಟೇ, ನಾನು ಬೇಡ ಊಟ ಸೇರಲ್ಲ ಅಂತ ಅಂದರೂ ಕೇಳಲಿಲ್ಲ ಅವಳು. ಚೆನ್ನಾಗಿ ಮಾಡಿದ್ಲು, ಡಿಫ್ರೆಂಟಾಗಿ ಮಾಡಿದ್ಲು ಗೈಸ್. ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ಲು. ಆ್ಯಂಡ್ ಇಲ್ಲಿ ಮಕ್ಳುಗಳು ಗುಂಪಾದಮೇಲೆ ಇನ್ನು ನಮ್ಮ ಕಡೆ ಸೇರಲ್ಲ ಅವರು, ಅವ್ರದ್ದೇ ರಾಜ್ಯ ಭಾರ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂದ್ಕೊಂಡು ಓಡಾಡ್ತಾ ಇರ್ತಾರೆ. ಆ್ಯಂಡ್ ಮತ್ತೆ ಅಲ್ಲಿ ಒಬ್ಬರು ಅಣ್ಣಂಗೆ ಹುಷಾರಿಲ್ಲ, ಜಯದೇವರಲ್ಲಿ ಅಡ್ಮಿಂಟ್ ಆಗಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಅವರನ್ನು ನಾನು ನೋಡಬೇಕು ಅಂತ ಅಂದ್ಕೊಂಡು ಬಂದು ಏನೋ ಮಿಸ್ ಆಯ್ತಲ್ಲ ಅಂದ್ಕೊಂಡು ನೆನ್ಸ್ಕೊತಾ ಇದ್ದೆ. ಆವಾಗ ನೆನಪಾಯಿತು, ಮಾಮ ನೆನ್ಸಿದ್ರು ಹರೀಶ್ ಅಣ್ಣನ ನೋಡಲ್ವಾ ಅಂತ. ಅಯ್ಯೋ ಮಾಮ ಅದನ್ನೇ ನೆನ್ಸ್ಕೊತಾ ಇದ್ದೆ ಮಾಮ ಅಂದ್ಬಿಟ್ಟು ಅವಾಗ ಹೋಗಿ ಅವ್ರನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ಪ್ರೈವೇಟಲ್ಲೇ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಣ್ಣ ಅಂದ್ಬಿಟ್ಟು ನಾವು ಒಂದಷ್ಟೊತ್ತು ಮಾತಾಡ್ಬಿಟ್ಟು ಬಂದು ಇವಾಗ ಎಡೆಗೆ ರೆಡಿ ಮಾಡ್ತಾಯಿದ್ದೀವಿ. ಇದು ನಮ್ಮ ಅಜ್ಜಿದು ತಾಳಿ ಮತ್ತು ನಮ್ಮ ಅಜ್ಜಿ ಹಾಕೋತಿದ್ದಂಥ ಬಳೆ. ನಾನು ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ, ನಮ್ಮ ಮಮ್ಮಿ ನನಗಿಂತ ಸಣ್ಣ ಇದ್ರಾ ಅವ್ವ ಅವಾಗ ಅಂತ ಹೇಳ್ತಾ ಇದ್ದೆ. ನಾನು ಅಜ್ಜಿ ಅಂತಿರ್ಲಿಲ್ಲ, ಅವ್ವ ಅಂತ ಇದ್ದೆ. ಸಿಕ್ಕಾಪಟ್ಟೆ ಸಣ್ಣ ಇದ್ದರು ನಮ್ಮವ್ವ. ಆ್ಯಂಡ್ ಇವಾಗ ಎಡೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ. ಇವಾಗ ನೋಡ್ಕೊ, ನೆಕ್ಸ್ಟು ನೀನು ಇದೇ ಥರ ಇಡಬೇಕು, ನಮ್ಮ ಮನೇಲಿ ನೀನು ಜಾಸ್ತಿ ದೊಡ್ಡ ಎಡೆ ಇಟ್ಬಿಟ್ಟಿದ್ದೆ, ಈ ಥರ ಇಟ್ಟರೆ ಸಾಕು, ಒಂದು 3 ಎಲೆಗೆ ಆಗಷ್ಟು ಇಟ್ಟರೆ ಸಾಕು, ಫುಲ್ ನೀನು 5 ಎಡೆಗೂ 5 ಎಲೆಗೂ ಜೋಡಿಸ್ಬಿಟ್ಟಿದ್ದೆ ಅಂತ ಹೇಳ್ತಾಯಿದ್ರು. ನಾನು ಬೇರೆ ಥರ ಜೋಡಿಸಿದ್ದೆ, ನಮ್ಮ ಮಾಮ ಬೇರೆ ಥರ ಜೋಡಿಸಿದ್ರಂತೆ ನಮ್ಮ ದೊಡ್ಡಮ್ಮ ಅವ್ರ ಮನೆ ಹಬ್ಬದಲ್ಲಿ. ಇಲ್ಲಿ ನಮ್ಮ ಮಮ್ಮಿನೇ ಬೇರೆ ಥರ ಜೋಡಿಸಿದ್ದಾರೆ, ಎಲ್ಲ ಒಂದೊಂದು ಥರ ಡಿಫ್ರೆಂಟು. ಆ್ಯಂಡ್ ನಮ್ಮ ಅಜ್ಜಿ ಇವರೇನೆ.
ನಾನು ಚಿಕ್ಕದ್ರಲ್ಲಿದ್ದಾಗಲೇ ತೀರೋಗಿದ್ದು ಇವರು. ನನ್ನ ಬೆಳೆಸಿದ್ದೆಲ್ಲ ಇವರೇ. ಇವ್ರು ಏನಾರು ಇದ್ದಿದ್ದರೆ ನಾವು ಈ ಬೂಕನಕೆರೆನ ಬಿಟ್ಟು ನಾವು ಬರ್ತಾನೆ ಇರಲಿಲ್ಲ ಅನಿಸುತ್ತೆ. ನಾವಲ್ಲೇ ಸೆಟ್ಲ್ ಆಗ್ತಾಯಿದ್ವಿ ಅನಿಸುತ್ತೆ. ಮುಂಚೆ ನಾವು ಅಲ್ಲೇ ಇದ್ದಿದ್ದು, ನಮ್ಮ ಅಜ್ಜಿ ಇರೋವರೆಗೂ ನಾವು ಅಲ್ಲೇ ಇದ್ವಿ. ಆ್ಯಂಡ್ ನಮ್ಮ ಅಜ್ಜಿ ಡೆತ್ ಆದಮೇಲೂ ನಾವು ಅಲ್ಲೇ ಇದ್ವಿ. ಯಾಕಂದರೆ ನಮ್ಮ ಮಾವನಿಗೆ ಮದುವೆ ಆಗಿರಲಿಲ್ಲ. ಸೊ ಅದೆಲ್ಲ ನಮ್ಮ ಮಮ್ಮಿ ಮೇಲೆ ಇತ್ತು ಪ್ರೆಷರು, ತಮ್ಮಂದಿರನ್ನ ನೋಡ್ಕೋಬೇಕು, ತಮ್ಮಂದಿರಿಗೆ ಅಡುಗೆ ಮಾಡಬೇಕು, ಆ ಥರ ಎಲ್ಲ ಇತ್ತಲ್ಲ. ಅದರಿಂದ ಅಲ್ಲೇ ತಮ್ಮಂದಿರನ್ನೆಲ್ಲ ನೋಡಿಕೊಂಡು ಸೊ ಅಲ್ಲೇ ನಾವು ಬಾಡಿಗೆ ಮನೆ ಮಾಡ್ಕೊಂಡಿದ್ವಿ. ಆಮೇಲೆ ನಮ್ಮ ನಯನಕ್ಕ ಮದುವೆ ಆಗೋಕ್ಕೂ ಮುಂಚೆಯೇ ನಾವು ನಮ್ಮ ಮಮ್ಮಿ ಎಜುಕೇಷನ್ಗೆ ಅಂತ ಶಿಫ್ಟಾಗಿ ಆಮೇಲೆ ನಮ್ಮ ಮಾಮಂಗೆ ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಮಾಡಿದ್ದು. ಆ್ಯಂಡ್ ಇದು ದೊಡ್ಡ ಮನೆ, ತುಂಬ ಸಲ ಹೇಳಿದ್ದೀನಿ. ಬಟ್ ಇದನ್ನು ಏನು ಮಾಡಿದ್ದಾರೆ ಅಂದರೆ ಗೋಡೆ ಹಾಕೊಂಡು ಹಾಕ್ಕೊಂಡು ಅದು ಡಿವೈಡ್ ಆಗಿದೆ. ಬಟ್ ತುಂಬ ದೊಡ್ಡ ಮನೆ ಇದು. ಆ ಕಡೆ ಸೈಡ್ ಮನೆ ಗಿಲವು ಮಾಡ್ಕೊಂಡಿದ್ದಾರೆ, ಈ ಕಡೆ ಗಿಲವು ಮಾಡ್ಕೊಂಡಿಲ್ಲ. Because ಮಾಮ ಅವರು ಸಪ್ರೇಟ್ ಬೇರೆದು ಒಂದು ಮನೆ ಕಟ್ಕೊಂಡು ಹೋಗೋಣ ಅನ್ನೋ ಪ್ಲ್ಯಾನಲ್ಲಿ. ಸೊ ಇದನ್ನೇನು ಅಷ್ಟು ಗಿಲವು ಮಾಡ್ಕೊಂಡಿಲ್ಲ. ಇವಾಗೆಲ್ಲ ಪೂಜೆ ಮಾಡಿ ಹೊರಗಡೆ ಹೋಗಬೇಕು. ಹೊರಗಡೆಯಿಂದ ಬಂದು ಇನ್ನೊಂದು ಸಂಪ್ರದಾಯ ಇದೆ, ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇಲ್ಲಿ ಸೋನು ಮತ್ತು ಸಾರಿ ಯಶು ಮತ್ತು ಅಪ್ಪು ಇಬ್ಬರು ಜೋಡಿ ಆಗಿಬಿಟ್ಟಿದ್ರು. ಎಲ್ಲೇ ಹೋದರೂ ಜೊತೇಲಿ ಹೋಗೋದು, ಎಲ್ಲೇ ಹೋದರೂ ಜೊತೆಯಲ್ಲೇ ತಿನ್ನೋದು, ಜೊತೆಲೇ ಪೂಜೆ ಮಾಡೋದು ಮಾಡ್ತಾಯಿದ್ರು. ಇಲ್ಲೂ ನೋಡ್ತಾ ಇರ್ಬೋದು ಪೂಜೆಗೆ ಇಬ್ಬರು ಜೋಡಿ, ಅವನು ಮಾಡಾದ್ಮೇಲೆ ಇವನು, ಇವನು ಮಾಡಾದ್ಮೇಲೆ ಅವನು. ಸೊ ಇಡೀ ನಮ್ಮ ಫ್ಯಾಮಿಲಿನೇ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನಮ್ಮ ಮಾವ, ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ, ನಮ್ಮ ನಯನ ಮಕ್ಳುಗಳು, ನಮ್ಮ ತಾತ, ಆಲ್ಮೋಸ್ಟ್ ಎಲ್ಲರೂ ಕವರ್ ಆಗಿದ್ದಾರೆ. ಆ್ಯಂಡ್ ನಮ್ಮ ಅತ್ತೆ ಮಕ್ಕಳು ಅಂದರೆ ನಮ್ಮ ಮೊದಲನೇ ಮಾವನ ಮಕ್ಕಳು, ಇವನು ಭೈರವ ಅಂತ, ಇನ್ನೊಬ್ಬ ವಿಶ್ವ ಅಂತ, ಇವರೇ ನಮ್ಮ ತಾತ. ನಮ್ಮ ತಾತ ಹಂಗೆ ಪೂಜೆ ಮಾಡ್ತಾಯಿದ್ರು, ವೀಡಿಯೋ ಮಾಡ್ಕೊತಾ ಇದೆ. ಮುಂಚೆ ಚೆನ್ನಾಗಿದ್ರು, ಇವಾಗ ಫುಲ್ ವೈಟ್ ವೈಟ್ ಕೂದಲು. ನಮ್ಮ ತಾತಂಗೆ ಒಂಚೂರು ಬ್ಲ್ಯಾಕ್ ಕೂದಲೇ ಇಲ್ಲ ನೋಡಿ, ಎಷ್ಟು ವೈಟ್ ವೈಟ್ ಆಗಿಬಿಟ್ಟಿದೆ. ಆ್ಯಂಡ್ ಎಲ್ಲ ಒಬ್ಬರಾಗಿ ಪೂಜೆ ಮಾಡಿ ಇವಾಗ ಹೊರಗಡೆ ಹೋಗಬೇಕು. ಹೊರಗಡೆ ಏನಕ್ಕೆ ಹೋಗಬೇಕು ಅಂದರೆ ಆಲ್ಮೋಸ್ಟು ನಿಮಗೆ ಗೊತ್ತಿರುತ್ತೆ ಹೊರಗಡೆ ಏನಕ್ಕೆ ಹೋಗ್ತಾರೆ ಅಂತ. ಹಿರೀಕರು ಬಂದು ನಾವೊಂದು ಕಾಲು ಗಂಟೆ ಹೊರಗಡೆ ಇದ್ದಾಗ ಅವ್ರು ಬಂದು ತಿಂತಾರೆ ಅನ್ನೋ ನಂಬಿಕೆ. ಸೊ ನಮ್ಮ ಅಣ್ಣನ ಎಡೆಯಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದರಲ್ಲೂ ಹೇಳಿದ್ದೆ ನಾನು, ಹಾಲು ಕಡಿಮೆ ಆಗಿತ್ತು ಮತ್ತು ಮೊಸರು ಸಕ್ಕರೆ ಕಡಿಮೆ ಆಗಿತ್ತು ಅಂತ. ಸೊ ಏನೋ ಒಂದು ನಂಬಿಕೆ ಅಲ್ವಾ, ಬರ್ತಾರೆ ತಿಂತಾರೆ ಮಾಡ್ತಾರೆ ಅನ್ನೋದು. ಸೊ ಇವಾಗ ಹೊರಗಡೆ ಬಂದ್ವಿ ನಾವು, ಅರ್ಗದ ಮಾಡ್ಕೊಂಡು ಬರಬೇಕು, ಫುಲ್ ಕದನ ಒಚ್ಚಂಗಿಲ್ಲ.
ಆಮೇಲೆ ಒಂದಷ್ಟು ಹೊತ್ತು ಒಂದು ಕಾಲು ಗಂಟೆ ಹೊರಗಡೆನೇ ಅಡ್ಡಾಡಿಕೊಂಡು, ಎಲ್ಲರೂ ಹೊರಗಡೆ ಬಂದಿರ್ತಾರಲ್ವ ಅದೇ ಸಮಯಕ್ಕೆ, ಸೊ ಎಲ್ಲರ ಜೊತೆನೂ ಮಾತಾಡಿಕೊಂಡು ಈಚೆ ನಿಂತಿರ್ತೀವಿ. ಇಲ್ಲಾಂದರೆ ಅವ್ರ ಮನೆ ಇವ್ರ ಮನೆ ಒಳಗಡೆ ಹೋಗಿ ಮಾತಾಡ್ಕೊಂಡು ಅಡ್ಡಾಡ್ಕೊಂಡು ಕಾಲ ಕಳೆದು ಆಮೇಲೆ ಒಳಗಡೆ ಹೋಗ್ತೀವಿ. ಒಳಗಡೆ ಹೋದಾದ್ಮೇಲೆ ಇಲ್ಲಿ ಮನೆ ಮೇಲೆ ಇನ್ನೊಂದು ಎಡೆನ ಇಡುವಂಥ ಸಂಪ್ರದಾಯ ಇದೆ. ಒಳಗಡೆ ಇಟ್ಟಿರ್ತೀವಲ್ಲ ಆ ಎಡೆಯಲ್ಲಿ ಎಲ್ಲ ಥರ ತಿಂಡಿಗಳು, ಏನೇನು ಐಟಮ್ಸು, ನಾನ್ ವೆಜ್ಜು, ಸ್ವೀಟ್ ಏನೇನು ಇಟ್ಟಿದ್ದೀವಿ ಎಲ್ಲನೂ ಒಂದೊಂದನ್ನು ತಗೊಂಡು ಒಂದು ಮರದ ಮೇಲೆ ಬಾಳೆದೆಲೆ ಇಟ್ಕೊಂಡು ಮುರ್ದು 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 ಹಾಕಬೇಕು. ಅದನ್ನು ಬೆಳಗ್ಗೆ ಬಂದು ಕಾಗೆಗಳು ತಿಂತವೆ, ಆ ರೂಪದಲ್ಲಿ ಅವ್ರು ಬಂದು ತಿಂತಾರೆ ಅನ್ನೋ ಥರನೂ ಇನ್ನೊಂದು ಸಂಪ್ರದಾಯ ಇವ್ರ ಕಡೆ. ಪ್ರತಿಯೊಂದು ಏನೇನಿದೆ ಅಲ್ಲಿ ಎಲ್ಲ ಥರನೂ ಒಂದೊಂದನ್ನು ಬಿಡಿಸಿ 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 ಈ ಥರ ಹಾಕಬೇಕು. ರೈಸ್ನೂ ಕೂಡ ಹಾಕಬೇಕು. ಅದು ಬೆಳಗ್ಗೆ ಕಾಗೆಗಳೆಲ್ಲ ಬಂದು ಕಂಪ್ಲೀಟ್ ಎಲ್ಲನೂ ಖಾಲಿ ಮಾಡ್ತವೆ, ಒಂದು ಚೂರು ಉಳಿಯಲ್ಲ, ಆ ರೀತಿ ಎಲ್ಲನೂ ಖಾಲಿ ಮಾಡ್ತಾರೆ. ಚೆಂದ ಅಲ್ವಾ ಈ ಥರ? ಯಾರ ಕಡೆ ಮಾಡ್ತೀರಾ ಈ ಥರ ಸಂಪ್ರದಾಯ ಯಾರ ಕಡೆ ಇದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮಮ್ಮಿ ಮಾಮನೇ ಜಾಸ್ತಿ ಪ್ರತಿ ವರ್ಷವೂ ಮೇಲೆ ಅದು ತೊಗೊಂಡೋಗಿ ಇಡೋದು. ನಮ್ಮ ಗಜಿ ಮಾಮ ಒಂದೊಂದು ಸಲ ಇಡ್ತಾರೆ, ಉಮ್ಮಿ ಮಾಮ ಒಂದೊಂದು ಸಲ ಇಡ್ತಾರೆ. ನಾನು ಜಾಸ್ತಿ ನೋಡಿರೋದು ಉಮ್ಮಿ ಮಾಮ ಇಡೋದು. ನಿನ್ನೆ ಮೇಲ್ಗಡೆ ಹಂಚೆಲ್ಲನೂ ತೊಳೆದು ಅಲ್ಲಿ ಕೆಳಗಡೆಗೆ ಒತ್ತಿಗೆ ಬೇರೆ ಏನೋ ಕೊಟ್ಟು ಆ ಎಲೆನ ಅಲ್ಲಿ ಸೇಫ್ಟಿಯಾಗಿಟ್ಟು ಕೆಳಗೆ ಚೆಲ್ಲಬಾರ್ದು ಅದು. ಆ ರೀತಿ ಕಾಗೆಗಳು ಬಂದ್ರೂ ಚೆಲ್ಲದೆ ಇರೋಂಗೆ ಇಟ್ಟು ನಾವು ಆ ಮರನ ಎತ್ಕೊಂಡ್ಬಿಡ್ತೀವಿ. ಮರ ಇಟ್ಟರೆ ಫುಲ್ಲು ಕಾಗೆಗಳೆಲ್ಲ ಬಂದು ಸುಮ್ಮನೆ ಏನೇನೋ ಮಾಡಿಬಿಡ್ತವೆ, ಅಥವಾ ಅದನ್ನೇ ಎತ್ತಿ ಎಸ್ದು ಬಿಡ್ತಾರೆ ಅನ್ನೋ ಇದಕ್ಕೆ ನಾವು ಇಡಲ್ಲ. ಬರೀ ಬಾಳೆದೆಲೆ ಮಾತ್ರ ಇಟ್ಟು ಅದಕ್ಕೆ ಅಲ್ಲೇ ತೆಂಗಿನಕಾಯಿ ಒಡೆದು ಬಾಳೆಹಣ್ಣು ಮುರಿದು ಪೂಜೆ ಮಾಡಿ ಮುಗಿಸ್ತೀವಿ. ಈ ಥರ ಇಲ್ಲಿ ಸಂಪ್ರದಾಯ. ಇದೆಲ್ಲ ಆಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಊಟಕ್ಕೆ ಕೂತ್ಕೊಂಡ್ವಿ ನಾವು. ನಾನೇ ಬೇಗ ಕೂತ್ಕೊಂಡ್ಬಿಟ್ಟೆ ಊಟಕ್ಕೆ, ಹೊಟ್ಟೆ ಹಸಿವಾಗ್ತಿತ್ತು. ಅದಕ್ಕೆ ಕೂತ್ಕೊಂಡೆ. ಎಲ್ಲ ನಮ್ಮ ಅಕ್ಕನೇ ಮಾಡಿದ್ಲು, ಎಲ್ಲ ಚೆನ್ನಾಗಿ ಮಾಡಿದ್ಲು. ಬೋಟಿ ಗೊಜ್ಜು, ಚಾಪ್ಸು, ಮಟನ್ ಸಾಂಬಾರು ಎಲ್ಲನೂ ಚೆನ್ನಾಗಿ ಮಾಡಿದ್ಲು. ನಾನು ಹೇಳ್ತಾ ಇದ್ದೆ ಚೆನ್ನಾಗಿ ಮಾಡಿದ್ಯಾ ಕಣೆ ಈ ಸಲ ಅಂತ. ಅಪ್ಪು ಅವರು ಇದನ್ನು ಮೂರು ಡಿವೈಡ್ ಮಾಡಿದ್ದಾರೆ ಅಂದ್ರಲ್ಲ, ಹಿಂದ್ಗಡೆ ನಮ್ಮ ತಾತ ಇದ್ದಾರೆ. ಇಲ್ಲಿ ಚಿನ್ಮಯಿ ಯಾವಾಗಲೂ ಅಷ್ಟೇ ನಮ್ಮ ಯಶುಗೆ ತಿನ್ಸೋದೇನೆ ಇವಳು. ಊಟ ಅಂದರೆ ಸಾಕು ಯಶು ಹೋಗಿ ಚಿನ್ಮಯಿ ಹತ್ರ ಕೂತ್ಕೊಂಡ್ಬಿಡ್ತಾನೆ. ಅವಳನ್ನೇ ಊಟ ಮಾಡಿಸಿ ಅಲ್ಲೇ ಮಲಗಿಸ್ಕೋತಾಳೆ, ಕಳಿಸೋದೇ ಇಲ್ಲ. ಆ್ಯಂಡ್ ಆಂಟಿನೂ ವೀಡಿಯೋ ಮಾಡ್ತವ್ರೆ ಅಂದ್ಬಿಟ್ಟು ಫುಲ್ ಡೀಸೆಂಟಾಗಿ ಕೂತ್ಕೊಂಡ್ಬಿಟ್ಟವ್ರೆ. ನಾಳೆ ವೀಡಿಯೋದಲ್ಲಿ ಬರುತ್ತೆ ಇದು ಅಂದ್ಕೊಂಡು ಯಾರೂ ಏನೂ ಮಾತಾಡಿಲ್ಲ, ಸೈಲೆಂಟಾಗಿ ಸುಮ್ಮನೆ ವೀಡಿಯೋ ನೋಡ್ಕೊಂಡು ಅಪ್ಪುಗೂ ತಿನ್ನಿಸ್ತಾ ಇದ್ದಾಳೆ. ಅಪ್ಪು ಬಂದು ಹೇಳ್ತಾ ಇದ್ದ, ಚಿನ್ಮಯಿ ತಿನ್ಸಿದ್ಲು, ನಂಗೆ ಊಟ ಬೇಡ ಅಂದ್ಕೊಂಡು ಹೇಳ್ತಾ ಇದ್ದ. ಎಸ್ ಗೈಸ್, ನಾವು ಇವಾಗ ನಮ್ಮೂರಿನ ಕಡೆಗೆ ಹೊರಟ್ವಿ. ಆಲ್ರೆಡಿ ಟೈಮ್ 10:10 ಆಗಿದೆ. ನಮ್ಮ ಡ್ಯಾಡಿಗೆ ಸ್ವಲ್ಪ ತಲೆನೋವು ಬಂದ್ಬಿಟ್ಟು ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ. ಅವ್ರು ಊಟನೇ ಮಾಡಲಿಲ್ಲ. ನಾನು, ಮಮ್ಮಿ, ಅಪ್ಪು, ಪ್ರಮೋದ್ ಅವರು ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅವ್ರ ಹಿಂದೆ ಮಲಗಿದ್ದಾರೆ. ಇನ್ನೇನು ಒಂದು 10 ಮಿನಿಟ್ಸ್ ಮನೆಗೆ ರೀಚ್ ಆಗ್ತೀವಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಹೆಂಗೆ ಮಾಡ್ತಾರೆ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ನಮ್ಮನೇಲೇ ಒಂಥರ, ಇಲ್ಲೇ ಒಂಥರ, ನಮ್ಮ ಮಾರ್ಗೋಡ್ನಳ್ಳಿಲೇ ಒಂಥರ, ಎಲ್ಲ ಕಡೆನೂ ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೆ ಪಕ್ಷ ಬಂದು, ಅಂದರೆ ಪ್ರಮೋದ್ ಅವ್ರ ಅಮ್ಮಂಗೆ ಎಡೆ ಇಕ್ಬೇಕಲ್ಲ, ಅದು ಬಂದು ನಾವು ಶನಿವಾರ ಮಾಡ್ತಾ ಇದ್ದೀವಿ. ಸೊ ವೆಜ್ಜು ವಾರ ಬಿದ್ದರೆ ವೆಜ್ಜು, ವಾರ ಇಲ್ಲ ಅಂದರೆ ನಾನ್ ವೆಜ್ ಮಾಡ್ತೀವಿ ಆ ಥರ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.